ನಮಸ್ತೆ ಮಕ್ಕಳ, welcome back to my channel. ಇವತ್ತು ಆರನೇ ತರಗತಿಯ ಇತಿಹಾಸದಲ್ಲಿ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇದಾಗಿ ತಿರುಕುಳ್ಳರ್ ಇದನ್ನು ರಚಿಸಿದವರು ಡ್ಯಾಶ್. ಉತ್ತರ ತಿರುವಳ್ಳುವರ್. ತಿರುಕುಳ್ಳರ್ ಇದನ್ನು ರಚಿಸಿದವರು ತಿರುವಳ್ಳುವರ್. ಎರಡನೇ ಬಿಟ್ಟ ಸ್ಥಳ ನೋಡಿ. ಸಂಗಮ್ ಯುಗದ ಶ್ರೇಷ್ಠ ಕವಿ ಡ್ಯಾಶ್. ಉತ್ತರ ತಿರುವಳ್ಳುವರ್. ಸಂಗಮ್ ಯುಗದ ಶ್ರೇಷ್ಠ ಕವಿ ತಿರುವಳ್ಳುವರ್. ಮೂರನೇ ಬಿಟ್ಟ ಸ್ಥಳ ನೋಡಿ. ಶಾತವಾಹನ ವಂಶದ ಪ್ರಮುಖ ರಾಜನು ಡ್ಯಾಶ್. ಉತ್ತರ ಗೌತಮಿಪುತ್ರ ಶಾತಕರ್ಣಿ. ಶಾತವಾಹನ ವಂಶದ ಪ್ರಮುಖ ರಾಜನು ಗೌತಮಿಪುತ್ರ ಶಾಂತ ಶಾತಕರ್ಣಿ. ನಾಲ್ಕನೇ ಬಿಟ್ಟ ಸ್ಥಳ ನೋಡಿ. ಕದಂಬರ ರಾಜಧಾನಿ ಡ್ಯಾಶ್. ಉತ್ತರ ಬನವಾಸಿ. ಕದಂಬರ ರಾಜಧಾನಿ ಬನವಾಸಿ. ಐದನೇ ಬಿಟ್ಟ ಸ್ಥಳ. ಕನ್ನಡದ ಅತಿ ಪ್ರಾಚೀನ ಶಾಸನ ಡ್ಯಾಶ್. ಉತ್ತರ ಹಲ್ಮಿಡಿ ಶಾಸನ. ಕನ್ನಡದ ಅತಿ ಪ್ರಾಚೀನ ಶಾಸನ ಹಲ್ಮಿಡಿ ಶಾಸನ. ಆರನೇ ಬಿಟ್ಟ ಸ್ಥಳ ನೋಡಿ. ಇಮ್ಮಡಿ ಪುಲಿಕೇಶಿಯು ಸೋಲಿಸಿದ ಉತ್ತರ ಭಾರತದ ಸಾಮ್ರಾಟನು ಡ್ಯಾಶ್. ಉತ್ತರ ಹರ್ಷವರ್ಧನ. ಇಮ್ಮಡಿ ಪುಲಿಕೇಶಿಯು ಸೋಲಿಸಿದ ಉತ್ತರ ಭಾರತದ ಸಾಮ್ರಾಟನು ಹರ್ಷವರ್ಧನ. ಏಳನೇ ಬಿಟ್ಟ ಸ್ಥಳ ನೋಡಿ. ದೇವಾಲಯಗಳ ಶಿಲ್ಪದ ತೊಟ್ಟಿಲು ಎಂದು ಡ್ಯಾಶ್ ಸ್ಥಳವನ್ನು ಕರೆಯಲಾಗುತ್ತದೆ. ಉತ್ತರ ಐಹೊಳೆ. ದೇವಾಲಯಗಳ ಶಿಲ್ಪದ ತೊಟ್ಟಿಲು ಎಂದು ಐಹೊಳೆ ಸ್ಥಳವನ್ನು ಕರೆಯಲಾಗುತ್ತದೆ. ಬಿಟ್ಟ ಸ್ಥಳ ಎಂಟು. ಶ್ರವಣಬೆಳಗೊಳದ ಗೊಮ್ಮಟ ವಿಗ್ರಹವನ್ನು ನಿರ್ಮಾಣ ಮಾಡಿಸಿದವರು ಡ್ಯಾಶ್. ಉತ್ತರ ಚಾವುಂಡರಾಯ. ಶ್ರವಣಬೆಳಗೊಳದ ಗೊಮ್ಮಟ ವಿಗ್ರಹವನ್ನು ನಿರ್ಮಾಣ ಮಾಡಿಸಿದವರು ಚಾವುಂಡರಾಯ. ಬಿಟ್ಟ ಸ್ಥಳ ಒಂಬತ್ತು. ಗಂಗವಂಶದ ಪ್ರಸಿದ್ಧ ದೊರೆ ಡ್ಯಾಶ್. ಉತ್ತರ ದುರ್ವಿನೀತ. ಗಂಗವಂಶದ ಪ್ರಸಿದ್ಧ ದೊರೆ ದುರ್ವಿನೀತ. ಹತ್ತನೇ ಬಿಟ್ಟ ಸ್ಥಳ. ಚಾವುಂಡರಾಯನು ರಚಿಸಿದ ಕೃತಿ ಡ್ಯಾಶ್. ಉತ್ತರ ಚಾವುಂಡರಾಯ ಪುರಾಣ. ಚಾವುಂಡರಾಯನು ರಚಿಸಿದ ಕೃತಿ ಚಾವುಂಡರಾಯ ಪುರಾಣ.
ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಶಿಲಪ್ಪದಿಗಾರಂ ಮಹಾಕಾವ್ಯದ ಕಥಾನಾಯಕಿ ಯಾರು? ಉತ್ತರ, ಶಿಲಪ್ಪದಿಗಾರಂ ಮಹಾಕಾವ್ಯದ ಕಥಾನಾಯಕಿ ಕಣ್ಣಗಿ. ಪ್ರಶ್ನೆ ಎರಡು, ಸಂಗಮ್ ಯುಗದ ಎರಡು ಮಹಾಕಾವ್ಯಗಳನ್ನು ಹೆಸರಿಸಿ. ಉತ್ತರ, ಸಂಗಮ್ ಯುಗದ ಎರಡು ಮಹಾಕಾವ್ಯಗಳೆಂದರೆ ಶಿಲಪ್ಪದಿಗಾರಂ, ಎರಡನೇದಾಗಿ ಮಣಿಮೇಲಿಗೈ ಮಣಿಮೇಗಿಲೈ. ಪ್ರಶ್ನೆ ಮೂರು, ಚೈತ್ಯ ಎಂದರೇನು? ಉತ್ತರ, ಬೌದ್ಧರ ಪ್ರಾರ್ಥನಾ ಮಂದಿರವನ್ನು ಚೈತ್ಯ ಎನ್ನುವರು. ಪ್ರಶ್ನೆ ನಾಲ್ಕು, ಶಾತವಾಹನರ ಕಾಲದ ಚೈತ್ಯಗಳು ಎಲ್ಲಿವೆ? ಉತ್ತರ, ಮಹಾರಾಷ್ಟ್ರದ ಕಾರ್ಲೆ ಹಾಗೂ ಕನ್ನೇರಿಗಳಲ್ಲಿ ಶಾತವಾಹನರ ಕಾಲದ ಚೈತ್ಯಗಳಿವೆ. ಪ್ರಶ್ನೆ ಐದು, ಕರ್ನಾಟಕದಲ್ಲಿ ಶಾತವಾಹನ ರಚನೆಗಳ ಅವಶೇಷಗಳನ್ನು ಎಲ್ಲಿ ಕಾಣಬಹುದು? ಉತ್ತರ, ಕಲಬುರಗಿ ಜಿಲ್ಲೆಯ ಸನ್ನತಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಶಾತವಾಹನರ ಅವಶೇಷಗಳನ್ನು ಕಾಣಬಹುದು. ಪ್ರಶ್ನೆ ಆರು ನೋಡಿ, ಶ್ರೇಣಿ ಎಂದರೇನು? ಉತ್ತರ, ವ್ಯಾಪಾರಿಗಳು ಹಾಗೂ ವಿವಿಧ ಕಸುಬುದಾರರು ತಮ್ಮ ಹಿತರಕ್ಷಣೆಗಾಗಿ ಕಟ್ಟಿಕೊಂಡ ಸಂಘಗಳನ್ನು ಶ್ರೇಣಿ ಎನ್ನುವರು. ಪ್ರಶ್ನೆ ಏಳು, ಕದಂಬ ವಂಶದ ಪ್ರಸಿದ್ಧ ದೊರೆ ಯಾರು? ಉತ್ತರ, ಕದಂಬ ವಂಶದ ಪ್ರಸಿದ್ಧ ದೊರೆ ಮಯೂರವರ್ಮ. ಪ್ರಶ್ನೆ ಎಂಟು, ಚಾಲುಕ್ಯರ ರಾಜಧಾನಿ ಯಾವುದು? ಅದು ಯಾವ ಜಿಲ್ಲೆಯಲ್ಲಿದೆ? ಉತ್ತರ, ಚಾಲುಕ್ಯರ ರಾಜಧಾನಿ ಬಾದಾಮಿ, ಅದು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಪ್ರಶ್ನೆ ಒಂಬತ್ತು, ಚಾಲುಕ್ಯರ ಮುಖ್ಯ ವಾಸ್ತುಶಿಲ್ಪಗಳು ಇರುವ ಮೂರು ಸ್ಥಳಗಳನ್ನು ಹೆಸರಿಸಿ. ಉತ್ತರ, ಚಾಲುಕ್ಯರ ಮುಖ್ಯ ವಾಸ್ತುಶಿಲ್ಪಗಳಿರುವ ಸ್ಥಳಗಳೆಂದರೆ ಬಾದಾಮಿ, ಐಹೊಳೆ ಹಾಗೂ ಪಟ್ಟದಕಲ್ಲು. ಪ್ರಶ್ನೆ ಹತ್ತು, ಕಂಚಿಯ ಪಲ್ಲವರ ಪ್ರಸಿದ್ಧ ದೊರೆ ಯಾರು? ಆತನ ಬಿರುದು ಯಾವುದು? ಉತ್ತರ ನೋಡಿ ಮಕ್ಕಳ, ಕಂಚಿಯ ಪಲ್ಲವರ ಪ್ರಸಿದ್ಧ ದೊರೆ ನರಸಿಂಹವರ್ಮ. ಆತನ ಬಿರುದು ಮಹಾಮಲ್ಲ ಹಾಗೂ ವಾತಾಪಿಕೊಂಡ.
ಪ್ರಶ್ನೆ ಹನ್ನೊಂದು, ಗಂಗರ ರಾಜಧಾನಿ ತಲಕಾಡು ಯಾವ ಜಿಲ್ಲೆಯಲ್ಲಿದೆ? ಉತ್ತರ, ಗಂಗರ ರಾಜಧಾನಿ ತಲಕಾಡು ಮೈಸೂರು ಜಿಲ್ಲೆಯಲ್ಲಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ ಒಂದು, ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ ಎಂಬ ತಿರುವಳ್ಳುವರ್ ಅವರ ಮಾತು ನಮಗೆ ಹೇಗೆ ಮುಖ್ಯವಾಗಿದೆ? ಉತ್ತರ, ಮನಸ್ಸಿನಲ್ಲಿ ಕಳಂಕ ಇಲ್ಲದಿರುವುದೇ ಧರ್ಮ. ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ ಅವರ ಮಾತುಗಳು ನಮಗೆ ಆದರ್ಶಪ್ರಾಯವಾಗಿವೆ. ಹೀಗಾಗಿ ತಿರುವಳ್ಳುವರ್ ಅವರ ಮಾತು ನಮಗೆ ಮುಖ್ಯವಾಗಿದೆ. ಪ್ರಶ್ನೆ ಎರಡು, ಶಾತವಾಹನರ ಕಾಲದಲ್ಲಿ ಆರ್ಥಿಕ ಸಮೃದ್ಧಿಗೆ ಕಾರಣವಾದ ಅಂಶಗಳಾವುವು? ಉತ್ತರ, ಶಾತವಾಹನರ ಕಾಲದಲ್ಲಿ ರೋಮನ್ ಸಾಮ್ರಾಜ್ಯದೊಡನೆ ಭಾರತದ ವ್ಯಾಪಾರ ಉತ್ತಮವಾಗಿತ್ತು. ಭಾರತದ ರಫ್ತು ಅಧಿಕವಾಗಿತ್ತು. ಬಂಗಾರವು ಅಧಿಕ ಪ್ರಮಾಣದಲ್ಲಿ ಭಾರತಕ್ಕೆ ಬರುತ್ತಿತ್ತು. ಪೂರ್ವ ತೀರದ ಮೂಲಕ ವಿದೇಶಿ ವ್ಯಾಪಾರ ನಡೆಯುತ್ತಿತ್ತು. ಪ್ರಶ್ನೆ ಮೂರು, ಪ್ರಾಚೀನ ರಾಜಮನೆತನಗಳು ಸಾಮಾನ್ಯವಾಗಿ ಯಾವ ಕಾರಣಗಳಿಂದಾಗಿ ಅವನತಿ ಹೊಂದಿವೆ? ಉತ್ತರ, ಪ್ರಾಚೀನ ರಾಜಮನೆತನಗಳು ಸಾಮಾನ್ಯವಾಗಿ ಅವನತಿ ಹೊಂದಲು ಕಾರಣಗಳು ಒಡೆದು ಆಳುವ ನೀತಿ, ಸಾಮಾಜಿಕ ಕಾರಣಗಳು ಹಾಗೂ ಆರ್ಥಿಕ ಕಾರಣಗಳು. ಪ್ರಶ್ನೆ ನಾಲ್ಕು, ಪಂಪ, ಪೊನ್ನ ಮತ್ತು ಶ್ರೀ ವಿಜಯ ಇವರನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಮೊದಲನೇದಾಗಿ ಪಂಪ. ಆದಿಕವಿ ಪಂಪ ರಾಷ್ಟ್ರಕೂಟರ ಮಾಂಡಲಿಕನಾದ ವೇಮುಲವಾಡದ ಅರಿಕೇಸರಿಯ ಆಸ್ಥಾನದಲ್ಲಿದ್ದನು. ಇವನ ಪ್ರಮುಖ ಕೃತಿಗಳು ಆದಿಪುರಾಣ ಹಾಗೂ ವಿಕ್ರಮಾರ್ಜುನ ವಿಜಯ. ನೆಕ್ಸ್ಟ್ ನೋಡಿ, ಪೊನ್ನ. ಪೊನ್ನ ಹಳೆಗನ್ನಡದ ಮೂವರು ರತ್ನತ್ರಯ ತ್ರಯರಲ್ಲಿ ಒಬ್ಬನು. ಇವನು ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದನು. ಈತನನ್ನು ಉಭಯಕವಿ ಚಕ್ರವರ್ತಿ ಎಂದು ಕರೆಯಲಾಗುತ್ತಿತ್ತು. ನೆಕ್ಸ್ಟು ಶ್ರೀ ವಿಜಯ. ಇವನು ಕವಿಮಾರ್ ಕವಿರಾಜ ಮಾರ್ಗ ಕೃತಿಯನ್ನು ರಚಿಸಿದನು. ಇದರಲ್ಲಿ ಕರ್ನಾಟಕವು ಕಾವೇರಿಯಿಂದ ಗೋದಾವರಿವರೆಗೆ ಹರಡಿತ್ತು ಎಂಬ ಉಲ್ಲೇಖವಿದೆ.
ಪ್ರಶ್ನೆ ಐದು, ಎಲ್ಲೋರದ ಕೈಲಾಸ ದೇವಾಲಯ ಮತ್ತು ಎಲಿಫೆಂಟಾದ ಗುಹಾಲಯ ಏಕೆ ಪ್ರಸಿದ್ಧಿ ಪಡೆದಿವೆ? ಉತ್ತರ, ಎಲ್ಲೋರದ ಕೈಲಾಸ ದೇವಾಲಯ ಮತ್ತು ಎಲಿಫೆಂಟಾದ ಗೃಹ ಗುಹಾಲಯ ಪ್ರಸಿದ್ಧಿ ಪಡೆದಿವೆ ಏಕೆಂದರೆ ರಾಷ್ಟ್ರಕೂಟರ ಅರಸ ಒಂದನೇ ಕೃಷ್ಣನು ಎಲ್ಲೋರದ ಕೈಲಾಸ ದೇವಾಲಯ ನಿರ್ಮಿಸಿದನು. ಇದು ಏಕಶಿಲಾ ಮಂದಿರವಾಗಿದೆ. ಎಲಿಫೆಂಟಾ ಗುಹಾಲಯದಲ್ಲಿ ಮೂರು ಮುಖವುಳ್ಳ ಮಹೇಶ ಮೂರ್ತಿ ವಿಸ್ಮಯಕರವಾಗಿದೆ. ಪ್ರಶ್ನೆ ಆರು, ಮೂರನೆಯ ಗೋವಿಂದನ ಸೈನಿಕ ಸಾಧನೆಗಳನ್ನು ಹೇಳಿ. ಉತ್ತರ, ಮೂರನೆಯ ಗೋವಿಂದನ ಸೈನಿಕ ಸಾಧನೆಗಳೆಂದರೆ ಇವನು ರಾಷ್ಟ್ರಕೂಟದ ಅರಸ. ಇವನು ದಕ್ಷಿಣ ಭಾರತದ ಪ್ರಭುತ್ವ ಸಾಧಿಸಿದನು. ಇವನು ಹಿಮಾಲಯದವರೆಗೆ ಜಯಭೇರಿ ಬಾರಿಸಿದನು. ಗೋವಿಂದನ ಯುದ್ಧದ ಮದ್ದಾನೆಗಳು ಗಂಗಾನದಿಯ ಪುಣ್ಯತೀರ್ಥದ ರುಚಿ ನೋಡಿದವು ಎಂದು ಇವನ ಆಸ್ಥಾನ ಕವಿ ಬರೆದಿದ್ದಾನೆ. ಪ್ರಶ್ನೆ ಏಳು, ಅಮೋಘವರ್ಷ ನೃಪತುಂಗನು ಏಕೆ ಓರ್ವ ಗಣ್ಯ ಸಾಮ್ರಾಟನಾಗಿದ್ದಾನೆ? ಉತ್ತರ, ಅಮೋಘವರ್ಷ ನೃಪತುಂಗನು ಓರ್ವ ಗಣ್ಯ ಸಾಮ್ರಾಟನಾಗಿದ್ದಾನೆ ಏಕೆಂದರೆ ಇವನು ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ. ಇವನು ಹದಿನಾಲ್ಕನೇ ವಯಸ್ಸಿನಲ್ಲಿ ಪಟ್ಟಕ್ಕೆ ಬಂದನು. ಇವನು ಅರವತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದನು. ಸ್ವತಃ ವಿದ್ವಾಂಸನಾಗಿದ್ದನು. ಪ್ರಜೆಗಳ ಕ್ಷೇಮ ಬಯಸುತ್ತಿದ್ದನು. ಮಾನ್ಯಖೇಟ ನಗರ ನಿರ್ಮಿಸಿದನು. ಮುಂದೆ ನೋಡಿ ಮಕ್ಕಳ, ಪ್ರಶ್ನೆ ಎಂಟು, ಆರನೆಯ ವಿಕ್ರಮಾದಿತ್ಯನನ್ನು ಕಲ್ಯಾಣದ ಚಾಲುಕ್ಯ ವಂಶದ ಅತಿ ಶ್ರೇಷ್ಠ ಚಕ್ರವರ್ತಿ ಎಂಬುದಾಗಿ ಏಕೆ ಕರೆಯಲಾಗುತ್ತದೆ? ಉತ್ತರ, ಆರನೆಯ ವಿಕ್ರಮಾದಿತ್ಯನನ್ನು ಕಲ್ಯಾಣದ ಚಾಲುಕ್ಯ ವಂಶದ ಅತಿ ಶ್ರೇಷ್ಠ ಚಕ್ರವರ್ತಿ ಎಂಬುದಾಗಿ ಕರೆಯಲಾಗುತ್ತದೆ ಏಕೆಂದರೆ ಇವರು ಕಲ್ಯಾಣದ ಚಾಲುಕ್ಯರ ಪ್ರಸಿದ್ಧ ದೊರೆ. ಕನ್ನಡ ನಾಡು ಅಭಿವೃದ್ಧಿಯಾಯಿತು. ಚಾಲುಕ್ಯ ವಿಕ್ರಮ ಶಕೆ ಆರಂಭಿಸಿದನು. ಅನೇಕ ವಿದ್ವಾಂಸರಿಗೆ ಆಶ್ರಯ ನೀಡಿದನು. ನೆಕ್ಸ್ಟು ಪ್ರಶ್ನೆ ಒಂಬತ್ತು, ವಿಕ್ರಮಾಂಕದೇವ ಚರಿತ, ಮಿತಾಕ್ಷರ ಸಂಹಿತೆ ಮತ್ತು ಮಾನಸೋಲ್ಲಾಸ ಈ ಕೃತಿಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರ, ವಿಕ್ರಮಾಂಕದೇವ ಚರಿತ. ವಿಕ್ರಮಾದಿತ್ಯನ ಆಶ್ರಯ ಕವಿ ಬಿಲ್ಹಣನು ಬಿಲ್ಹಣನು ಈ ಕೃತಿಯನ್ನು ರಚಿಸಿದನು. ಇದರಲ್ಲಿ ವಿಕ್ರಮಾದಿತ್ಯನ ವೃತ್ತಾಂತವಿದೆ.
ನೆಕ್ಸ್ಟ್ ನೋಡಿ, ಮಿತಾಕ್ಷರ ಸಂಹಿತೆ. ವಿಕ್ರಮಾದಿತ್ಯನ ಆಶ್ರಯ ಕವಿ ವಿಜ್ಞಾನೇಶ್ವರನು ಈ ಕೃತಿಯನ್ನು ರಚಿಸಿದನು. ಇದು ಹಿಂದೂ ಕಾನೂನು ಪದ್ಧತಿಗಳನ್ನು ಒಳಗೊಂಡಿದೆ. ಮಾನಸೋಲ್ಲಾಸ. ವಿಕ್ರಮಾದಿತ್ಯನ ಮಗನಾದ ಮುಮ್ಮಡಿ ಸೋಮೇಶ್ವರನು ಈ ಕೃತಿಯನ್ನು ರಚಿಸಿದನು. ಇದರಲ್ಲಿ ಸರ್ವಶಾಸ್ತ್ರಗಳೂ ಅಡಗಿವೆ. ಪ್ರಶ್ನೆ ಹತ್ತು, ದೇವಾಲಯಗಳ ಚಕ್ರವರ್ತಿ ಎಂದು ಯಾವ ದೇವಾಲಯವನ್ನು ಕರೆಯಲಾಗುತ್ತದೆ, ಏಕೆ? ಉತ್ತರ, ಕೊಪ್ಪಳ ಜಿಲ್ಲೆಯ ಇಟಗಿ ಮಹಾದೇವ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇದು ಆ ಕಾಲದ ಕಲ್ಯಾಣಿ ಚಾಲುಕ್ಯರ ಅತ್ಯುತ್ತಮ ವಾಸ್ತುಶಿಲ್ಪ ಮತ್ತು ಶಾಸನವನ್ನು ಹೊಂದಿದೆ. ಪ್ರಶ್ನೆ ಹನ್ನೊಂದು, ಹೊಯ್ಸಳ ದೇವಾಲಯಗಳ ಎರಡು ಲಕ್ಷಣಗಳನ್ನು ಹೇಳಿರಿ. ಉತ್ತರ, ಹೊಯ್ಸಳ ದೇವಾಲಯಗಳ ಲಕ್ಷಣಗಳೆಂದರೆ ಗುಡಿಯನ್ನು ಎತ್ತರವಾದ ಜಗುಲಿಯ ಮೇಲೆ ಕಟ್ಟಿರುವುದು, ಜಗುಲಿಯು ನಕ್ಷತ್ರಾಕಾರದಲ್ಲಿರುವುದು, ಗುಡಿಯ ಗೋಡೆಗಳು, ಗರ್ಭಗೃಹ, ಶಿಖರಗಳು ನಕ್ಷತ್ರಾಕಾರದಲ್ಲಿದ್ದವು. ಪ್ರಶ್ನೆ ಹನ್ನೆರಡು, ಭುವನೇಶ್ವರಿ ಎಂದರೇನು? ಉತ್ತರ, ನವರಂಗದ ನಾಲ್ಕು ಕಂಬಗಳು, ಚರಕಿ ಯಂತ್ರದ ಮೂಲಕ ಮಾಡಿರುವ ಕಂಬಗಳು, ಕನ್ನಡಿಯಂತೆ ಹೊಳೆಯುತ್ತಿರುವ ನವರಂಗದ ಛಾವಣಿಯನ್ನು ಭುವನೇಶ್ವರಿ ಎನ್ನುವರು. ಪ್ರಶ್ನೆ ಹದಿಮೂರು, ಹೊಯ್ಸಳರ ಕೆಲವು ಶ್ರೇಷ್ಠ ದೇವಾಲಯಗಳನ್ನು ಹೆಸರಿಸಿ. ಉತ್ತರ, ಹೊಯ್ಸಳರ ಶ್ರೇಷ್ಠ ದೇವಾಲಯಗಳೆಂದರೆ ಚೆನ್ನಕೇಶವ ದೇವಾಲಯ ಬೇಲೂರು, ಹೊಯ್ಸಳೇಶ್ವರ ದೇವಾಲಯ ಹಳೆಬೀಡು, ಕೇಶವ ದೇವಾಲಯ ಸೋಮನಾಥಪುರ. ಪ್ರಶ್ನೆ ಹದಿನಾಲ್ಕು, ಹೊಯ್ಸಳರ ಆಳ್ವಿಕೆಯ ಕಾಲದ ಶ್ರೇಷ್ಠ ಕವಿಗಳನ್ನು ಹಾಗೂ ಅವರ ಕೃತಿಗಳನ್ನು ಹೆಸರಿಸಿ. ಉತ್ತರ, ಹೊಯ್ಸಳರ ಆಳ್ವಿಕೆಯ ಕಾಲದ ಶ್ರೇಷ್ಠ ಕವಿಗಳು ಹಾಗೂ ಅವರ ಕೃತಿಗಳೆಂದರೆ ರುದ್ರಭಟ್ಟ ಜಗನ್ನಾಥ ವಿಜಯ, ಜನ್ನ ಯಶೋಧರ ಚರಿತೆ, ಹರಿಹರ ಗಿರಿಜಾ ಕಲ್ಯಾಣ, ರಾಘವಾಂಕ ಹರಿಶ್ಚಂದ್ರ ಕಾವ್ಯ, ಕೇಶಿರಾಜ ಶಬ್ದಮಣಿ ದರ್ಪಣ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಹದಿನೈದು, ಬೃಹದೀಶ್ವರ ದೇವಾಲಯ ಏಕೆ ಪ್ರಸಿದ್ಧವಾಗಿದೆ? ಉತ್ತರ, ಬೃಹದೀಶ್ವರ ದೇವಾಲಯ ಪ್ರಸಿದ್ಧವಾಗಿರುವುದು ಏಕೆಂದರೆ ತಂಜಾವೂರಿನ ಬೃಹದೀಶ್ವರ ದೇವಾಲಯವನ್ನು ಒಂದನೇ ರಾಜರಾಜ ನಿರ್ಮಿಸಿದನು. ಈ ದೇವಾಲಯವು ಐನೂರು ಅಡಿ ಉದ್ದ, ಐನೂರು ಅಡಿ ಅಗಲ, ಇದರ ಶಿಖರ ಇನ್ನೂರು ಅಡಿ ಎತ್ತರವಾಗಿದೆ. ಇದು ವಿಶ್ವ ಪಾರಂಪರಿಕ ತಾಣವಾಗಿದೆ.
ಪ್ರಶ್ನೆ ಹದಿನಾರು, ರಾಜರಾಜ ಚೋಳನ ಸಾಧನೆಗಳು ಯಾವುವು? ಉತ್ತರ, ರಾಜರಾಜ ಚೋಳನ ಸಾಧನೆಗಳೆಂದರೆ ರಾಜರಾಜ ಚೋಳರ ಪ್ರಸಿದ್ಧ ದೊರೆಯಾಗಿದ್ದನು. ಸಾಮ್ರಾಜ್ಯವನ್ನು ತುಂಗಭದ್ರಾ ನದಿಯವರೆಗೆ ವಿಸ್ತರಿಸಿದನು. ಇವನ ಸಾಮ್ರಾಜ್ಯವು ಶ್ರೀಲಂಕಾ, ಮಾಲ್ಡೀವ್ಸ್ ಅನ್ನು ಒಳಗೊಂಡಿತ್ತು. ಪ್ರಬಲ ಭೂಸೇನೆ ಮತ್ತು ನೌಕಾದಳಗಳನ್ನು ಹೊಂದಿದ್ದನು. ಬೃಹದೇಶ್ವರ ದೇವಾಲಯವನ್ನು ನಿರ್ಮಿಸಿದನು. ಪ್ರಶ್ನೆ ಹದಿನೇಳು, ಚೋಳ ಕಾಲದ ಗ್ರಾಮಾಡಳಿತ ವ್ಯವಸ್ಥೆಯ ವಿಶೇಷತೆಗಳು ಯಾವುವು? ಉತ್ತರ, ಚೋಳ ಕಾಲದ ಗ್ರಾಮಾಡಳಿತ ವ್ಯವಸ್ಥೆಯ ವಿಶೇಷತೆಗಳೆಂದರೆ ಇವರ ಗ್ರಾಮಾಡಳಿತವು ಆದರ್ಶಪ್ರಾಯವಾಗಿತ್ತು. ಗ್ರಾಮಾಡಳಿತವನ್ನು ಆಯಾ ಗ್ರಾಮ ಸಭೆಗಳೇ ನಡೆಸುತ್ತಿದ್ದವು. ಗ್ರಾಮ ಸಭೆಯ ಸದಸ್ಯರನ್ನು ಚುನಾಯಿಸಲಾಗುತ್ತಿತ್ತು. ಸಮಿತಿಗಳು ಹಣಕಾಸಿನ ಲೆಕ್ಕ ಒಪ್ಪಿಸಬೇಕಿತ್ತು. ಅನರ್ಹ ಸದಸ್ಯರನ್ನು ಗ್ರಾಮ ಸಭೆಯಿಂದ ದೂರವಿಡುತ್ತಿದ್ದರು. ಚೋಳರ ಗ್ರಾಮಾಡಳಿತವು ಇಂದಿನ ಪಂಚಾಯಿತಿ ವ್ಯವಸ್ಥೆಯಂತಿದೆ. ಮಕ್ಕಳ, ಇಲ್ಲಿಗೆ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಬಿಟ್ಟ ಸ್ಥಳಗಳು ಹಾಗೂ ಪ್ರಶ್ನೋತ್ತರಗಳು ಮುಗ್ದಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.